Freedom Oil presents Bhoomika ಕ್ಲಬ್ನ 17th edition Sadguru Ayurveda ನಮ್ಮ ಅಸೋಸಿಯೇಟ್ ಸ್ಪಾನ್ಸರ್ ಆಗಿ Prajavani ಮತ್ತು ಡೆಕ್ಕನ್ ಹೆರಾಲ್ಡ್ನ ಈ bhumikaclub ಈ ಬಾರಿ ನಡೀತಾ ಇರುವಂಥದ್ದು hassan ನಲ್ಲಿ. ತುಂಬ ಜನ ಸಾಧಕಿಯರು ಇದ್ದಾರೆ, ಪರ್ಫಾರ್ಮರ್ಸ್ ಇದ್ದಾರೆ, ಸಿಂಗರ್ಸ್ ಇದ್ದಾರೆ, ಅದ್ಭುತವಾಗಿ ಕುಕ್ ಮಾಡುವಂಥವರು ಕೂಡ ನಮ್ಮ ಜೊತೆಲಿದ್ದಾರೆ. ಇವರೆಲ್ಲ ಏನು ಸ್ಪೆಷಲ್ ನಮಗೆ ಹೇಳ್ತಾರೆ, ತಿಳಿಸ್ಕೊಡ್ತಾರೆ ಅಂತ ನೋಡೋಣ ಬನ್ನಿ.
ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ.
ಇಂಪಾದ ಹಾಡುಗಳು, ಕಣ್ಣನ್ನ ತಂಪಾಗಿಸಿದ ಭರತನಾಟ್ಯ, ಒಂದೆಡೆ ಚಿತ್ರನಟಿಯನ್ನ ಕಣ್ತುಂಬಿಕೊಳ್ಳುವ ಅವಕಾಶ, ಮತ್ತೊಂದೆಡೆ ಹಳ್ಳಿ ಅಡುಗೆಯ ಘಮಲು. ಮಹಿಳೆಯರಿಗೆ ಇಂಥದ್ದೊಂದು ಸಡಗರದ ಅವಕಾಶ ಒದಗಿಸಿದ್ದು bhumikaclub. Prajavani ಡೆಕ್ಕನ್ ಹೆರಾಲ್ಡ್ ಪತ್ರಿಕಾ ಬಳಗವು ಜೂನ್ 15ರಂದು hassan ದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವಿದು. ಕಾರ್ಯಕ್ರಮವನ್ನ ಉದ್ಘಾಟಿಸಿದ ಲೇಖಕಿಯರ ಬಳಗದ ಅಧ್ಯಕ್ಷೆ ರಾಜೇಶ್ವರಿ ಹುಲ್ಲೇನಹಳ್ಳಿ bhumikaclub ಮತ್ತು Prajavani ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಆಡಿದ್ರು.
ಈ ಭೂಮಿಕಾ ಕ್ಲಬ್ನ ಪರಿಕಲ್ಪನೆ ನಿಜವಾಗಿಯೂ ಸೊಗಸಾಗಿದೆ. ಇದರಲ್ಲಿ ಅಡುಗೆ, ಉಡುಗೆ, ತೊಡುಗೆ, ಆರೋಗ್ಯ, ಆಹಾರ ಪ್ರತಿಯೊಂದು ಬರುತ್ತೆ. ಇದು ನಮ್ಮೆಲ್ಲರನ್ನು ಮನರಂಜಿಸಲು ಮಾಡಿರುವಂತಹ ಒಂದು ಕಾರ್ಯ. ಮನಸ್ಸಿನ ಆರೋಗ್ಯ ದೇಹದ ಆರೋಗ್ಯಕ್ಕೆ ಪೂರಕ ಎಂಬುದು ನನ್ನ ಭಾವನೆ.
ಇಡೀ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿದ್ದವರು ಚಿತ್ರನಟಿ ಭಾವನಾ ರಾವ್. ಮಹಿಳೆಯರಿಗೆ ಮನೆಯಲ್ಲಿ ಬೆಂಬಲ ಸಿಕ್ಕರೆ ಹೊರ ಜಗತ್ತಿನಲ್ಲಿಯೂ ಸಾಧನೆ ಮಾಡಬಹುದು ಎಂದ ಭಾವನಾ, ಇಂತಹ ಕಾರ್ಯಕ್ರಮಗಳು ಈ ಕನಸಿಗೆ ವೇದಿಕೆಯಾಗಿವೆ ಅಂತ ಶ್ಲಾಘಿಸಿದ್ರು.
So yeah, thank you, thank you so much Prajavani ಅವರೇ. ಇದು ಬ್ಯೂಟಿಫುಲ್ ಪ್ರೋಗ್ರಾಮು. ಎಷ್ಟು ವಿಷಯಗಳ ಬಗ್ಗೆ ನಾವು ತಿಳ್ಕೊಂತೀವಿ, ಮತ್ತೆ ಎಲ್ಲಾ ಕಡೆಯಿಂದ ಬರ್ತಾರೆ ಹೆಂಗಸರು, ಇಲ್ಲಿ ಮೀಟ್ ಮಾಡ್ತೀವಿ, ಫ್ರೆಂಡ್ಸ್ ಆಗ್ತೀವಿ, ಇದೊಂದು ತರ ಬ್ಯೂಟಿಫುಲ್ ಸರ್ಕಲ್.
ಕಾರ್ಯಕ್ರಮದಲ್ಲಿ ಕಲಾವಿದೆ ಸಾಕ್ಷಿ ಶ್ರೀನಿವಾಸ್ ಅವರ ಭರತನಾಟ್ಯ ಪ್ರದರ್ಶನ ಎಲ್ಲರ ಗಮನ ಸೆಳೆಯಿತು. ಎಲ್ಲರ ಕಿವಿಯನ್ನ ಇಂಪಾಗಿಸಿದ್ದು ಆಕಾಶವಾಣಿ ಗಾಯಕಿ ವಾಣಿ ನಾಗೇಂದ್ರ ಅವರ ಸುಮಧುರ ಗಾಯನ.
ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು. ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು.
ಸಾಂಪ್ರದಾಯಿಕ ಅಡುಗೆ ಪ್ರವೀಣೆ ಕವಿತಾ ಎಚ್ಎಲ್ ಅವರು ಫ್ರೀಡಂ ಆಯಿಲ್ ಬಳಸಿ ಕಾರ್ಯಕ್ರಮದ ವೇದಿಕೆಯಲ್ಲಿಯೇ ತಯಾರಿಸಿದ ಬಿಸಿ ಕಜ್ಜಾಯ ಎಲ್ಲರ ಬಾಯಲ್ಲಿ ನೀರೂರಿಸಿತು.
ಸಖತ್ತಾಗಿ ಬಂದಿದೆ ನಮ್ಮ ಬಿಸಿ ಬಿಸಿ ಕಜ್ಜಾಯ, ಕವಿತಾ HL ಅವರು ಮಾಡಿರೋದು.
ಕಾರ್ಯಕ್ರಮದುದ್ದಕ್ಕೂ ಸಂಭ್ರಮಿಸಿದ ಮಹಿಳೆಯರು, ಯುವತಿಯರು ಭೂಮಿಕಾ ಕ್ಲಬ್ ಬಗ್ಗೆ ಮೆಚ್ಚುಗೆಯ ಮಾತನಾಡಿದರು.
ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡಿಬೇಕು ಮತ್ತು ನಮ್ಮಲ್ಲಿರುವಂಥ ಸಂಸ್ಕೃತಿನ ನಾವು ಪರಿಚಯ ಮಾಡಿಕೊಡೋ ಆಗಬೇಕು. ಒಂದು ಹಾಡಲ್ಲಾಗಲಿ, ಡ್ಯಾನ್ಸ್ನಲ್ಲಾಗಲಿ, ಆಮೇಲೆ ಕುಕ್ಕರಿ ಶೋ ಅದನ್ನು ಮಾಡಿದ್ರು, ಬಹಳ ಖುಷಿ ಆಯಿತು. ಇಂಥ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಮ್ಮನ್ನು ತಲುಪಲಿ, ನೀವು ಆಯೋಜಿಸ್ರಿ.
ಕುಕ್ಕಿಂಗ್ ಇರ್ಬೋದು ಅಥವಾ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಇರ್ಬೋದು, ಎಜುಕೇಟಿವ್ ಏನಾದರೂ ಇನ್ಫಾರ್ಮೇಷನ್ಸ್ ಇರ್ಬೋದು. ಸೊ ಎಲ್ಲ ಥರ ಇನ್ಫಾರ್ಮೇಷನ್ಸ್ನ ಇನ್ಕ್ಲೂಡ್ ಆಗಿರುತ್ತೆ ಈ ಭೂಮಿಕಾ ಕ್ಲಬ್ಬಿಂದ ಮಾಡೋ ಪ್ರೋಗ್ರಾಮ್ಸಲ್ಲಿ. So we feel happy to participate in this programs.
ತುಂಬ ಸೊಗಸಾಗಿ ಮೂಡಿಬಂತು. ಇದರಲ್ಲಿ ವಾಣಿ ನಾಗೇಂದ್ರ ಅವರ ಗಾಯನ ಮತ್ತು ಸಾಕ್ಷಿಯವರ ನೃತ್ಯ ಹಾಗೂ ಕುಕರಿ ಅಡಿಗೆದು ಕಜ್ಜಾಯ ಮಾಡಿದ್ದು ತುಂಬ ಚೆನ್ನಾಗಿ ಅನ್ನಿಸ್ತು ಕಾರ್ಯಕ್ರಮ.
ಸುಗಮ ಸಂಗೀತ ಇತ್ತು ವಾಣಿ ನಾಗೇಂದ್ರದ್ದು. ತುಂಬ ಸಂತೋಷ ಆಯಿತು. ಹೀಗೆ ಬರ್ತಾ ಇರಿ, ನಿಮ್ಮ ಕಂಪ್ನಿಗೆ ಒಳ್ಳೆಯದಾಗಲಿ.
Prajavani ಮತ್ತು ಡೆಕ್ಕನ್ ಹೆರಾಲ್ಡ್ ಕಾರ್ಯಕ್ರಮ ಎಲ್ಲ ತುಂಬ ಚೆನ್ನಾಗಿ ನಡೀತು, ಸೂಪರ್ ಆಗಿತ್ತು ಭೂಮಿಕಾ ಇದು.
ಇದು ಡೆಕ್ಕನ್ ಹೆರಾಲ್ಡ್ ಮತ್ತು ಪ್ರಜಾವಾಣಿಯ 17ನೇ ಆವೃತ್ತಿಯ bhumikaclub hassan ದಲ್ಲಿ ಸಕ್ಸಸ್ಫುಲ್ ಆಗಿ ನಡೀತು. ತುಂಬ ಜನ ಕಾಲೇಜ್ ಸ್ಟೂಡೆಂಟ್ಸ್ ಇದ್ರು, ಸಾಧಕಿಯರು ಅವರ ಅನುಭವವನ್ನು ಹಂಚ್ಕೊಂಡ್ರು. ಆಲ್ಸೋ ಡಾನ್ಸ್ ಪರ್ಫಾರ್ಮೆನ್ಸಸ್ ಇತ್ತು, ಸಂಗೀತ, ಲಘು ಸಂಗೀತ ಇದೆಲ್ಲದೂ ಕೂಡ ಇತ್ತು. Hope you have enjoyed. ಮತ್ತೆ ಸಿಗೋಣ ಮುಂದಿನ ಭೂಮಿಕಾ ಕ್ಲಬ್ನಲ್ಲಿ. ಅಂಟಿಲ್ then ನಮಸ್ಕಾರ. ನಾನು ಆರ್ಜೆ ನಿಖಿತಾ.